ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದೂವರೆ ಆಗಿದೆ ಆಲ್ಮೋಸ್ಟು. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಯಾಕಪ್ಪ ಇಷ್ಟೊಂದು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನನ್ನಿಂದ ನೋಡಿ ತೊಂಡೆಕಾಯಿ ಮೂಟೆ, ಈ ತೊಂಡೆಕಾಯಿನ ಕಿತ್ಕೊಂಡು ಸಾಗಿಸ್ತಾ ಇದ್ದೀನಿ. ಇದು ಲಾಸ್ಟ್ ಮೂಟೆ, ಹಾಗಾಗಿ ಬೆಳಗಿಂದ ಪುರ್ಸೊತ್ತು ಸಿಗಲಿಲ್ಲ. ಹಾಗಾಗಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತು ಹೇಗೆಲ್ಲ ಇರುತ್ತೆ ನನ್ನ ರೋಟೀನ್, ಏನೆಲ್ಲ ಮಾಡ್ತೀನಿ ಪ್ರತಿಯೊಂದು ಕೂಡ ವೀಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ಸದ್ಯಕ್ಕೆ ಈ ಒಂದು ಹೈವೇ ರೋಡಲ್ಲಿ ಹೋಗಬೇಕು, ಮೂಟೆನ ಎತ್ಕೊಂಡು ಲಾಸ್ಟ್ ಮೂಟೆ ಹೊಡಿತಾ ಇದ್ದೀನಿ. ನಾನು ಟೆಂಪೋ ಹತ್ರಕ್ಕೆ ಹೋಗಿ ಅಲ್ಲಿ ಹಾಕಿದ್ರೆ ಹತ್ತು ಪಡಕ್ಕೆ ಅದು ಮಾರ್ಕೆಟ್ಗೆ ಹೋಗುತ್ತೆ, ನನ್ನ ಪಡಕ್ಕೆ ನಾನು ಬೇರೆ ಕೆಲಸಗಳು ನೋಡ್ಬೋದು. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ಇನ್ನಷ್ಟು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ನೋಡಿ ಹೇಗಿದೆ, ಟೀ ಟೀ ಕಾಫಿ ಟೀ ಥರ ಎಷ್ಟು ಚೆನ್ನಾಗಿದೆ ಮಣ್ಣು ನೀರು. ಈ ಒಂದು ಮಣ್ಣು ನೀರಲ್ಲಿ ಹೋಗಿ ಎಷ್ಟು ದಿನ ಎಕ್ಬೇಕು. ಬನ್ನಿ ಹೋಗೋಣ ಬೇಗ, ಗಾಡಿ ನಮಗೋಸ್ಕರ ಅಲ್ಲಿ ವೇಟಿಂಗ್ ಮಾಡ್ತಾ ಇದೆ. ಓಕೆ ಫ್ರೆಂಡ್ಸ್, ಹೆಂಗೆ ಯತ್ನಾ? ಓಕೆ ಫ್ರೆಂಡ್ಸ್, ಇಲ್ಲಿ ಬಂದು ಮೂಟೆ ಹಾಕಿದ್ದಾಯಿತು ಇವ್ರ ತೋಟ ಹತ್ರ. ಇವರೇನೋ ಹಾಗಲಕಾಯಿ ಬಾಕ್ಸ್ ಪ್ಯಾಕ್ ಮಾಡ್ತಾವ್ರಿ, ಬನ್ನಿ ನೋಡ್ಕೊ ಬರೋಣ ಇವ್ರು ಹೇಗೆ ಪ್ಯಾಕ್ ಮಾಡ್ತಾಯಿದ್ದಾರೆ ಅಂತ. ಅಬ್ಬಾ, ಓಡಾಡೋದು ಕಷ್ಟ, ಚೆನ್ನಾಗಿ ಓಡಾಡಿ ಓಡಾಡಿ ಕಚ್ಚಾ ಪಿಚ್ಚ ಮಾಡಾಕವ್ರೆ.
ಕಟ್ಟೆಲ್ಲ ಪ್ಯಾದ ಹಾಕ್ಬಿಡವರ್ರೆ ಅಂತ ಟೈಮನ್ನ ಮುಂದಕ್ಕೆ ಹೀಗೆ
ನಿಂದೆಷ್ಟಾಗೈತೆ
ನಮ್ದಿಲ್ಲ ಅಕ್ಕ, ನಮ್ದು ನಾಳೆ ಬಿಟ್ರೆ ಕೊಳೋ ಅಂತೀಯ
ನಾಳೆ?
ಹೌದಾ?
ಇದ
ಕರೆಕ್ಟಾಗೈತೆ ನಮ್ದು ಲೆಕ್ಕ.
ಹ್ಞೂ
ಬಾಕ್ಸ್ ನೋಡು, ಅಲ್ಲಿ ಅಟ್ಟಿ ನೋಡ್ಕ ಫಸ್ಟು, ಅಟ್ಟಿ ನೋಡ್ಬಿಟ್ಟು
ನೋಡ ಐವತ್ತು ಕೆ ಜಿ ಅದು. ನಾನೇನು ಇಷ್ಟು ಮಾತ್ರ ತುಂಬಿದ್ರೆ ಹಾಂ ನಂಗ ನಾಲ್ಪತ್ತೇಳು ನಾಲ್ಪತ್ತೆಂಟು ನಾಲ್ಪತ್ತಾರು.
ಏನ್ ಮೂರು ಕೆ ಜಿ ರಪ್ಪ, ಮೂರು ಕೆ ಜಿ.
ಹಾಂ அப்படி கோபுர பண்ணாக்கே அத்தனை கொளம் ನೋಡ್ರಂಗ రెండు పేರುನು.
ಗೋಪುರಣ್ಣಕ್ಕೆ ಹೆಂಗಲ್ ಬಾಕ್ಸ್ ಮೇಲೆ ಬಾಕ್ಸ್ ಅಡಿಕೆ ಒಕ್ಕಿರ ಪಟ್ಟು ಕರೆಕ್ಟಾಗಿ ಪನ್ನೆಂಡು ಬಾಕ್ಸ್ ಅಟ್ಟಿ பிடிக்கிறாட்டு எப்படான்னு ரொப்பிக்க
ಹ್ಞೂ
ನೀನು ಮುರಳಿ ಏನತ್ತರಿಮ ರಪ್ಪುಡ್ರಿ ಹಿಂಗ್ ನನ್ನ ಅದು ಕೊರದ್ಲೆ
ಹ್ಞೂ ಕೋರದ್ಲೆ ಹಂಗ ಆಂಗ್ರಪ್ಪನಕ್ಕೆ ನನ್ನ ಕೋರದ್ಲೆ ಹೆಂಗೆ ಆಗದ್ಲೆ
புடுற புடியுது
ಟೈಮ್ ಆಸಿ
புடுறது பை உனக்கு பேர் தொட்டல.
ಯಾ ನಿಜಮಾ ಉನ್ನೆ ಶೇಕದ್ಲಿ ಉನ್ ಮುಂಚೆ ಕಣ್ಪಿಕದ್ಲಿ.
ಮುಂದಕ್ಕೆ ಮರ್ದಡಿಕಂದೆ ಕಾಬ್ಡೆ.
You ಯೂಟ್ಯೂಬ್ಲೆ ವರ್ರೆ ಕಲ್ಲದಿರಣ ಯೂಟ್ಯೂಬ್ಲೆ ವರ್ರೆ
ಎಲ್ಲ ಫೋಟೋ ಹಿಡ್ಕೋಬೇಡಪ್ಪ.
ಏ ಏನಾಗದ್ಲೆ ಅಡಕ
ಏ ಫೋನ್.
ಇತ್ನಿ ಕಳ್ಪ ಅಕ್ಕ ಚಿಪ್ಸು ಸೇಸುಡಂಗಕ್ಕ ಇನ್ ಕಳ್ಪ್ಲೆ ಯಾರ ನಂಗೆ ಸೇಕದ್ಲೆ ಅಕ್ಕ ಹೆಂಗಾಕ ಗಾಡಿಗಳಿಗೆಲ್ಲ ಪೂಜೆ ಪಣ್ಣುವರು ಸ್ವೀಟ್ ಬಾಕ್ಸ್ ಇಲ್ಲ ಇಲ್ಲ ಅಕ್ಕ.
ನೀನ್ ಕೇಕ್ರಿಂಗ ನಾನು
ಹಾಂ
ನೀ ಫೋನ್ ಆಫ್ பேசு ಇಲ್ಲೇ பேசೋಣ.
ಸಾಕಾ?
ಹಿಂಗೆ ಕಾಮಿಗೆ ತಾಕ್ರಿ ಬೇಸ್ ಪರವ ಇಲ್ಲಿ ಏನ.
ಯಾ ಅದು ಎರ್ಕಡ ಡೇ ಫೋನು.
ಓಕೆ ಫ್ರೆಂಡ್ಸ್, ಇವಾಗ ಮೂಟೆ ಹಾಕಿ ಬಂದಿದ್ದಾದಮೇಲೆ ಇವಾಗ ನಮ್ಮ ಹೊಲದಲ್ಲಿ ಬಂದು ಅಣ್ಣೆ ಸೊಪ್ಪು ಬೇಕಾದಷ್ಟು ಬೆಳ್ಕೊಂಡಿದೆ. ಈ ಒಂದು ಅಣ್ಣೆ ಸೊಪ್ಪನ್ನ ಕೊಯ್ಯೋದಕ್ಕೆ ನಾನು, ನನ್ನ ನಮ್ಮಮ್ಮ, ನಮ್ಮಪ್ಪ ಮೂವರು ಕೂಡ ಬಂದಿದ್ದೀವಿ. ಎಷ್ಟಂತ ಕೊಯ್ಯೋದು, ಅರ್ಧ ಕೊಯ್ದಿದ್ದೀವಿ, ಇನ್ನೂ ಅರ್ಧ ಪೆಂಡಿಂಗ್ ಇದೆ. ನೋಡ್ತಾ ಇರ್ಬೋದು, ತೋಟ ಎಲ್ಲ ಇದೆ, ಹೊಲ ಎಲ್ಲ ಇದೆ. ಈ ಥರ ಒಂದು ಅಣ್ಣೆ ಸೊಪ್ಪು. ಹಾಗಾಗಿ ಒಂದೊಂದೇ ಒಂದೊಂದೇ ಕೊಯ್ತಾ ಇದ್ದೀವಿ. ನಾನು, ನಮ್ಮಪ್ಪ, ನಮ್ಮಮ್ಮ. ಇದೇ ಒಂದು ಕೆಲಸ. ಮಧ್ಯಾಹ್ನ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ.
ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಎರಡು ಗಂಟೆ ಆಗ್ತಾ ಬಂತು. ಏನಂದರೆ ಸ್ವಲ್ಪ ಹಣ್ಣೆ ಸೊಪ್ಪು ಕೊಯ್ದ್ರಿ, ಮೊನ್ನೆ ಎಲ್ಲ ಕೊಯ್ದಿದ್ರಿ, ಅರ್ಧ ಗಂಟೆ ಮುಗಿಸಿದ್ದೀವಿ. ಅವಾಗ ಅವಾಗ ಕೊಯ್ತಾ ಇದೀವಿ, ಪಟ್ಟ ಕೊಯ್ತಾ ಇಲ್ಲ. ಯಾಕಂದರೆ ತೋಟದಲ್ಲಿ ಬೇರೆ ಕೆಲಸಗಳೆಲ್ಲ ಇರುತ್ತೆ. ಏನೋ ಸ್ವಲ್ಪ ಕೆಲಸ ಫ್ರೀ ಇದ್ದಾಗ ಆ ಕೆಲಸ ಮಾಡ್ಕೊತಾ ಇದ್ದೀವಿ. ಅಂತೂ ಇಂತೂ ಒಂದು ಅರ್ಧ ಹೊಲ ಖಾಲಿ ಮಾಡಿದ್ದೀವಿ, ಇನ್ನೂ ಒಂದು ಅರ್ಧ ಹೊಲ ಇದೆ ಆಲ್ಮೋಸ್ಟು. ನೋಡೋಣ, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಮತ್ತೆ ಸಂಜೆ ಬಂದು ಕೊಯ್ಯೋದ ಏನು ಮಾಡೋದು ನೋಡಬೇಕು. ಯಾಕಂತೇಳಿದ್ರೆ ಮಳೆ ಬೇರೆ ಬರ್ತೈತೆ ಎರಡು ಮೂರು ದಿನದಿಂದ. ಸಂಜೆ ಆದರೆ ಸಾಕು, ಮಧ್ಯಾಹ್ನ ಮೇಲೆ ಸಿಕ್ಕಾಪಟ್ಟೆ ಮಳೆ ಜಡಿ ಥರ ಹಿಡ್ಕೊತೈತೆ. ಇವತ್ತೇನಾಗ್ತೈತೆ ನೋಡೋಣ. ಮಳೆ ಇಲ್ಲಾಂದರೆ ಕೊಯ್ಯೋದು, ಮಳೆ ಇಲ್ಲಾಂದರೆ ಸುಮ್ಮನೆ ಇರೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಓಕೆ, ಇನ್ನು ಮನೆ ಕಡೆ ಹೊಂಟೆ ನಾನು. ಹೋಗಿ ಟೀ ಕಾಫಿ ಕೊಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ ಮತ್ತೆ ಬರೋಣ. ಓಕೆ ಫ್ರೆಂಡ್ಸ್, ಮತ್ತೆ ಒಂದು ನಾಲ್ಕು ಗಂಟೆ ಆಗಿದೆ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಇವಾಗ ಮತ್ತೆ ತೋಟಕ್ಕೆ ಹೋಗ್ತಾ ಇದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮಳೆ ಬಿದ್ದು ಮಳೆ ಬಿದ್ದಿದೆ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇವಾಗ ತಾನೇ ಜಸ್ಟ್ ಮಳೆ ಬಿದ್ದು ನಿಂತೋಯ್ತು. ಹೊಲ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಸೂಪರ್ ಆಗಿದೆ ಹೊಲಗಳು ಮಾತ್ರ. ಎಲ್ಲ ಆಲ್ರೆಡಿ ತೆನೆ ಬಂದ್ಬಿಟ್ಟಿದೆ. ಇನ್ನೇನು ಒಂದು ವಾರದಲ್ಲಿ ಆಲ್ಮೋಸ್ಟು ತಿನ್ನೋ ತೆನೆ ಆಗ್ಬಿಡುತ್ತೆ. ಇನ್ನೊಂದು ವಾರ ಅಷ್ಟೇ, ಇನ್ನೊಂದು ವಾರಕ್ಕೆಲ್ಲ ತಿನ್ನೋ ತೆನೆ ಆಗ್ಬಿಡುತ್ತೆ. ಇದು ನೋಡಿ ಸಖತ್ ಹೈಟ್ ಬೆಳೆದಿದೆ. ಇದಂತೂ ಚೆನ್ನಾಗಾಗಿದೆ. ಇದೇನೋ ಸೆಂಟ್ರಲ್ ಗ್ಯಾಪ್ ಬಿದ್ದೋಗಿದೆ. ಇದು ಕೂಡ ಅಷ್ಟೇ, ಇದು ಕೂಡ ಚೆನ್ನಾಗಿದೆ. ಇದು ಆಲ್ರೆಡಿ ಇನ್ನೇನು ಮಲ್ಕೊಳೋ ಸ್ಟೇಜಲ್ಲಿ ಬಂದ್ಬಿಟ್ಟೈತೆ. ಯಾಕಂದರೆ ಸಖತ್ ಹೈಟು ಎಲ್ಲ ಮಲಗ್ಬಿಡುತ್ತೆ. ಗಾಳಿ ಮಳೆ ಏನಾನ ಎಕ್ಕಿದೆ ಅಂದರೆ ನೋಡಿ ಆಲ್ರೆಡಿ ಪಚ ಅಂತ ಐತೆ. ಇನ್ನು ಒಂದ್ರ ಮೇಲೆ ಒಂದು ಬಿದ್ದು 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 ಕೆಳಗಡೆ ಅಷ್ಟು ಹೊರಟೋಗುತ್ತೆ. ನೋಡಿ ಆಲ್ರೆಡಿ ಬಿದ್ದೋಗಿದೆ. ಇದು ಸಖತ್ ಹೈಟ್ ಬೆಳೆದಿದೆ ಚೆನ್ನಾಗಿ. ಗೊಬ್ಬರ ತುಂಬ ಗೊಬ್ಬರ ತಿಂದಿರೋ ಒಂದು ಭೂಮಿ, ಹಾಗಾಗಿ ತುಂಬ ಚೆನ್ನಾಗಿ ಹೈಟಾಗಿ ಬೆಳೆದಿದೆ. ಒಳ್ಳೆ ಒಳ್ಳೆ ಬೆಳೆ. ಸೆಂಟ್ರಲ್ ನೋಡಿ ದಾರಿ ಎಷ್ಟು ಚೆನ್ನಾಗಿದೆ.
ನೋಡಿ, ಈ ಥರ ಹೊಲಗಳು, ದಾರಿಗಳು, ಕಾಲ್ದಾರಿಗಳು ಸಿಟಿ ಕಡೆ ಏನನ್ನ ನೋಡೋಕೆ ಸಿಗುತ್ತಾ ನಿಮಗೆ? ಸಿಗೋದಿಲ್ಲ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಡೈಲಿ ಈ ಥರ ವೀಡಿಯೋಸ್ನ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಬರುವು. ಆ ಕಡೆ ಹೊಲ, ಈ ಕಡೆ ಗುಲಾಬಿ ತೋಟ ಮತ್ತು ಹೊಲ, ಸೆಂಟ್ರಲ್ಲಿರೋದು ಬರುವ ಗೆನಮೆ. ಈ ಒಂದು ಗೆನ್ಮೆನಲ್ಲೇ ಹೋಗಬೇಕು. ಗಾಡಿ ಹತ್ಕೊಂಬಂದರೆ ಸಿಕ್ಕಾಪಟ್ಟೆ ಪಜೀತಿ, ಹಾಗಾಗಿ ನಡ್ಕೊಂಡೇ ಬಂದೆ. ಏನು ಮಾಡೋದು? ನೋಡಿ ಫ್ರೆಂಡ್ಸ್, ಮೇವೆಲ್ಲ ಕೊಯ್ಕೊಂಬಂದು ಹಾಕಿದ್ದೆ. ಬೆಳಗ್ಗೆ ಕೊಯ್ಕೊಂಬಂದು ಹಾಕಿದ್ದು. ಕರೆಂಟ್ಗೋಸ್ಕರ ಕಾದೆ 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 ಕರೆಂಟೇ ಬರಲಿಲ್ಲ. ಮೆಷಿನ್ಗೆ ಹಾಕೋಣ ಅಂದರೆ ಈ ಕಡೆ ಮೇವು ಕೂಡ ಇಲ್ಲ. ನೋಡಿ, ಅಲ್ಲಿ ಬಲ್ಬ್ ಕಾಣಿಸ್ತಾ ಇದೆಯಲ್ಲ, ಏನಾರು ಅಂಟಿದೆಯಾ? ಬೆಳಗಿಂದ ಕರೆಂಟ್ ಬರೋದ್ರಲ್ಲೇ ಇದೆ. ಕಾಯ್ದು ಕಾದು ಸಾಕಾಯಿತು. ಅವ್ರ ಮಖ ಮುಚ್ಚ, ಅವ್ನ ಮನೆ ಹಾಳಾಗೋಗ, ಕರೆಂಟೇ ಕೊಡಲಿಲ್ಲ, ಅವ್ನ ಎದುರು ಬಿದ್ದು ನೆಲ್ಲಿಕಾಯಿ ಆಗೋಗ. ಹಾಗಾಗಿ ಇವಾಗ ಬೆಳಗ್ಗೆ ಕೊಯ್ಕೊಂಬಂದಿದ್ನಲ್ಲ ಅಣ್ಣೆ ಸೊಪ್ಪು, ಆ ಒಂದು ಅಣ್ಣೆ ಸೊಪ್ಪನ್ನೇ ಈ ಥರ ಚಾಪ್ ಕಟ್ರಲ್ಲಿ, ಕೈಯಲ್ಲಿ ಕಟ್ ಮಾಡೋ ಒಂದು ಚಾಪ್ ಕಟ್ರಲ್ಲೇ ಕಟ್ ಮಾಡಿ ಕಟ್ ಮಾಡಿ ಇವಾಗ ಕುರಿಗಳಿಗೆ ಹಾಕಬೇಕು ಅಂತ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ರೈತರದ್ದು ಏನೇನು ಇರ್ತೈತೆ ಪಜೀತಿ.
ಅವ್ರಿಗೆ ಫೋನ್ ಮಾಡಿದ್ರೆ, ಲೈನ್ ಮ್ಯಾನ್ಗೆ ಫೋನ್ ಮಾಡಿದ್ರೆ ಆಲ್ಮೋಸ್ಟು ಬೆಳಗ್ಗೆ ನಾವು ಕೊಟ್ಟಿದ್ರಿ, ನಿಮ್ಮ ನಿಮ್ಮದ್ರಲ್ಲೇ ಏನೋ ಟ್ರಬಲ್ ಇದೆ, ಲೈನ್ ಮ್ಯಾನ್ಗೆ ಫೋನ್ ಮಾಡಿರಿ ಅಂತಾರೆ. ಲೈನ್ ಮ್ಯಾನ್ಗೆ ಫೋನ್ ಮಾಡಿದ್ರೆ ಏನೋ ಗೊತ್ತಿಲ್ಲ, ಬರ್ತೀನಿ ರೀ ಬರ್ತೀನಿ ರೀ ಬರ್ತೀನಿ ರೀ ಅಂತ ದೂರ ಎಳ್ಕೊಂಡಿರ್ತಾರೆ. ಅವ್ರು ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ, ಅವ್ರು ಕೊಟ್ಟಿರೋದಂತೂ ಇಲ್ಲ. ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಈ ಥರ ಒಂದು ಕತೆ ಕಣ್ರಿ ನಮ್ಮದು. ನಮ್ಮ ರೈತರ ಪಾಡು ಒಂಥರ ನಾಯಿ ಪಾಡು, ಒಂದೊಂದಲ್ಲ ಬಾಳ್ಬೇಕಾಗಿರೋದು ನಾವು.
ಓಕೆ, ಏನೋ ಮಾಡೋಕ್ಕಾಗಲ್ಲ. ಬಡವನ ಮೂಲ ಬಡವನ ಕೋಪ ದವಡೆಗೆ ಮೂಲ ಅಂತಾರಲ್ಲ ಹಂಗೆ. ಇನ್ನೇನೋ ಮಾಡೋಕ್ಕಾಗಲ್ಲ, ಇದರಲ್ಲಿ ಕಟ್ ಮಾಡಿ ಹಾಕೋಣ, ಇನ್ನೇನು ಮಾಡೋಕ್ಕತ್ತೈತೆ.